ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ನಿನ್ನೆ ರಾತ್ರಿ ಸೂರ್ಯನಗರ್ ಪೊಲೀಸ್ ಸ್ಟೇಷನ್ ಹದ್ದಿಯಲ್ಲಿರುವಂತಹ ಒಂದು ಹಳ್ಳಿ ಹೇಳಲ್ಗಿ ವಿಲೇಜ್ ಅಂತ ಅಲ್ಲಿ ಈ ಒಬ್ಬ ಹಸ್ಬೆಂಡ್ ಅಂಡ್ ವೈಫ್ ಇರ್ತಾರೆ ಅವರಿಗೆ ಅವರಿಬ್ಬರು ಮಧ್ಯ ನಿನ್ನೆ ಒಂದು ಗಲಾಟೆ ಆಗಿರುತ್ತೆ ಆ ಗಲಾಟೆ ಆದಾಗ ಹಸ್ಬೆಂಡ್ ಏನಿದ್ದಾನೆ ಅವನ ಹೆಂಡತಿಯಾದ ಮಾನಸ ಅಂತ ಒಬ್ರು ಮಹಿಳೆ ಆಕೆಗೆ ಒಡೆದ್ಬಿಟ್ಟು ಮರ್ಡ್ರ್ ಮಾಡ್ತೇನೆ ಅಂತ ಕೆಲ ಮಾಡಿಬಿಟ್ಟು ಮರ್ಡ್ರ್ ಗ್ರೂಸಮ್ ಕಿಲಿಂಗ್ ಅಂತ ಹೇಳ್ಬೋದು ಮರ್ಡರ್ ಮಾಡಿಬಿಟ್ಟು ಆಕೆಗೆ ಆ ಬಾಡಿನ ತಲೆಯನ್ನ ಡಿಕೆಪ್ಯಾಸಿಟೇಟ್ ಮಾಡ್ತಾನೆ ಅದನ್ನು ತಗೊಂಬಂದ್ಬಿಟ್ಟು ಸ್ಟೇಷನ್ಗೆ ಹೊಡೆದು ಇವನೇ ಇದು ಮಾಡಿರೋದು ಅಂತ ಅದನ್ನು ಕೂಡ ಹೇಳ್ತೇನೆ ಆ ಪ್ರಕಾರ ಇವನ್ ಮೇಲೆ ಒಂದು ಈಗ ಒನ್ ಆರ್ ತ್ರೀ ಕೇಸ್ ನಾವು ರಿಜಿಸ್ಟರ್ ಮಾಡಿದ್ದು ಮರ್ಡರ್ ಕೇಸ್ ರಿಜಿಸ್ಟರ್ ಮಾಡಿದ್ದಾಗಿದೆ ಕಾರಣ ಇಷ್ಟೇನೆ ಈ ಕೇಸಲ್ಲಿ ಅವ್ರಿಗೆ ಇವರಿಬ್ರು ಮದುವೆ ಆಗಿದ್ರು ಮಗು ಕೂಡ ಇದೆ ಒಂದು ಮಗಳು ಕೂಡ ಇದೆ ಏನು ಅಂತಂದರೆ ಸ್ವಲ್ಪ ದಿವಸ ಹಿಂದ್ಗಡೆ ಇವರು ಕೆಲಸಕ್ಕೆ ಹೋದಾಗ ಅವ್ರದ್ದು ಇನ್ನೊಬ್ಬರ ಜೊತೆಗೇನೋ ರಿಲೇಷನ್ಶಿಪ್ ಇದೆ ಅಂತ ಒಂದು ಅವನಿಗೆ ಇದಾಗಿರುತ್ತೆ ಆ ಬೇಸಿಸ್ ಮೇಲೆ ಅವರಿಬ್ಬರು ಮಧ್ಯ ಒಂದು ವಾರ ಹತ್ತು ದಿವಸದಿಂದ ಕಂಟಿನ್ಯೂಸ್ ಆಗಿ ಸ್ವಲ್ಪ ಮನೆಯಲ್ಲಿ ಜಗಳ ಇವೆಲ್ಲ ನಡೀತಾ ಇದ್ದಾವೆ ಆ ಜಗಳ ಕಂಟಿನ್ಯೂ ಆಗಿ ನಿನ್ನೆ ರಾತ್ರಿ ಅದು ಅದಕ್ಕೆ ಪೂರ್ಣ ವಿರಾಮ ಕೊಟ್ಟು ಅವರಿಬ್ಬರು ಓಡದಾಡಿಕೊಂಡು ಅವ್ರಿಗೆ ಅವನು ಹೊಡೆದು ಬಿಡ್ತಾನೆ ಹೊಡೆದು ಅವ್ರಿಗೆ ಬಾಡಿ ಇದನ್ನು ಡಿಕೆಪಾಸಿಟೇಟ್ ಮಾಡಿಬಿಟ್ಟು ಅವ್ನ ತಲೆಯನ್ನು ಇದು ಮಾಡ್ತಾನೆ ಸಪ್ರೇಟ್ ಆಗಿ ಸೊ ಆ ಪ್ರಕಾರ ಅವನ ಸ್ಟೇಷನ್ ಬಂದು ಇದು ಮಾಡಿರೋದ್ರಿಂದ ಕೇಸನ್ನು ರಿಜಿಸ್ಟರ್ ಮಾಡಿ ಅವನಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಫರ್ದರ್ ತನಿಖೆ ಜಾರಿಯಲ್ಲಿದೆ ಆಮೇಲೆ ಈ ಮಹಿಳೆ ಏನಿದ್ದಾರೆ ಇವರು ಇವ್ರ ಜೊತೆಗೆ ಮದುವೆ ಆಗಿದ್ರೂ ಕೂಡ ಕೆಲವೊಂದಿಷ್ಟು ಈ ಡಿಫ್ರೆನ್ಸಸ್ ಅವರಿಬ್ಬರ ಮಧ್ಯೆ ಇತ್ತು ಅಂತ ಇದನ್ನು ತಿಳಿದು ಬಂತಾಗಿದೆ ಆಮೇಲೆ ಅವ್ರ ಇನ್ನೊಬ್ಬರ ಜೊತೆಗೆ ರಿಲೇಷನ್ ಇದ್ದು ಕೂಡ ಮೊರ ಲೇಸ್ ಕನ್ಫರ್ಮ್ಡ್ ಇದೆ ಅದಕ್ಕೆ ಇದಾಗಿರೋ ಘಟನೆ ಅದು ಫರ್ದರ್ ಮತ್ತೇನೇನು ಅದ್ರ ಬಗ್ಗೆ ಬೇರೆ ಅಂಶಗಳೇನಿದೆ ಅದನ್ನು ಕೂಡ ನಾವು ಈ ಕೇಸಲ್ಲಿ ಕಂಟಿನ್ಯೂ ಮಾಡ್ತಿರ್ತಾನೆ ಕೆಲವೊಂದ್ರೆ ಸ್ಟೇಷನ್ ಏನು ಬಂದಿಲ್ಲ ಅವರು ಅವರು ಅಲ್ಲೇ ಅವನು ನೋಡಿರ್ತಾನೆ ಅಂತ ಅದು ಕೇಳಿ ಬರ್ತಾ ಇದೆ ಅವನು ಊರಿಗೆ ಒಂದು ಬೇರೆ ಕಡೆಯಲ್ಲಿ ಹೋಗಿದ್ದಾನೆ ಕೆಲಸಕ್ಕೆ ನೆಕ್ಸ್ಟ್ ಡೇ ಬರಬೇಕಾಗಿತ್ತು ಆದರೆ ಹಿಂದಿನ ದಿವಸ ರಾತ್ರಿಯೇ ಬರ್ತಾನೆ ಅವಾಗ ಈ ಮಹಿಳೆ ಮತ್ತು ಅವ್ರ ಇನ್ನೊಬ್ಬರು ಯಾರು ಪ್ರಾರಂಭವರು ಅವರು ಇದ್ರು ಅಂತ ಕೇಳಿ ಬರ್ತಾ ಇದೆ ಅದನ್ನು ಕನ್ಫರ್ಮ್ ಮಾಡಬೇಕು ಅದಾದ ನಂತರ ಅದಾದ ನಂತರ ಅದನ್ನು ಇದು ಮಾಡಬೇಕು ತನಿಖೆಯನ್ನು ಕಂಟಿನ್ಯೂಸ್ ಹಾಕಿ ಅದನ್ನು ಎಸ್ಟಾಬ್ಲಿಷ್ ಮಾಡೋದು ಬಾಕಿ ಇದೆ ಅದಾದ ನಂತರ ಅಲ್ಲ ಅವ್ರಿಗೆ ಮಾಡ್ತೀವಿ ತನಿಖೆ ನಾವು ಕಂಪ್ಲೀಟ್ ಮಾಡಬೇಕು ಅಂತಂದ್ರೆ ಇವೆಲ್ಲ ಆಸ್ಪೆಕ್ಟ್ಸ್ ಅನ್ನು ನಾವು ಕಂಪ್ಲೀಟ್ ಮಾಡಬೇಕಾಗಿದೆ ಸೊ ಅದಕ್ಕೆ ಇವೆಲ್ಲ ಆಸ್ಪೆಕ್ಟ್ಸ್ ಅನ್ನು ನಾವು ಕವರ್ ಮಾಡ್ತೀವಿ ಆಮೇಲೆ ಅದು ಆಸ್ಪೆಕ್ಟ್ ಇದೆ ಅದು ಅದರಿಂದನೇ ಜಗಳ ಶುರು ಆಗಿದ್ದು ಕೂಡ ಅದಕ್ಕೆ ಅದು ನಿಲ್ಲಿಲ್ಲ ಜಗಳ ಡೈಲಿ ನಡೀತಾ ಇತ್ತು ನಡೆದ ನಂತರ ಫರ್ದರ್ ಇವನಿಗೆ ನಿನ್ನೆ ಅದೊಂದು ಇನ್ಸಿಡೆಂಟ್ ಅತಿರೇಕ ಹೋಗಿ ಇದು ತಮ್ಮ ಸ್ವಂತ ಹೆಂಡತಿಗೆ ಮರ್ಡ್ ಮಾಡಿಬಿಟ್ಟು ಅದನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಒತ್ತಿ ನೋಟಿಫಿಕೇಶನ್